ಹಾಯ್ ಸ್ನೇಹಿತರೆ, ಇಲ್ಲಿ ಹಾಗೆ ನಮ್ಮ ಸ್ನೇಹಿತನ ಪೇರಲೆ ತೋಟಕ್ಕೆ ಬಂದಿದ್ವಿ. ಹಾಗೆ ಒಂದು ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲ ಮುಗಿದೋಗಿದೆ ಹಣ್ಣು, ಚಿಕ್ಕ ಚಿಕ್ಕದಾಗಿದೆ ಬಂಧುಗಳೇ. ಹಾಗೆ ತೋರಿಸ್ತಾ ಹೋಗ್ತೇನೆ ನಮ್ಮ ಫ್ರೆಂಡಿನ ತೋಟ, ನೋಡುವ ಹೇಗಿದೆ. ಈ ಗಿಡ ನೋಡಿ ಸ್ನೇಹಿತರೆ, ಫುಲ್ಲು ಒಂಥರ ರೋಗ ಇದ್ದರ ಥರ ಇದೆ. ಆದರೂ ಒಂದು ಎರಡು ಹಣ್ಣಿದೆ ನಿಮಗೆ. ಯಾವುದೋ ಒಂದು ಹಣ್ಣು ಸಿಕ್ತು, ತುಂಬ ದಿನ ಆಗಿದೆ ಅನಿಸುತ್ತೆ. ನೀರು ಕಡಿಮೆ ಹಾಕಿದ್ದಾರೆ ಅನಿಸುತ್ತೆ ಇವರು. ನೋಡಿ ಸ್ನೇಹಿತರೆ, ಹಾಗೇ ಹೋಗುವ ಮುಂದೆ ನೋಡೋಣ, ಇನ್ನೂ ಒಂದು ಹಣ್ಣು ಸಿಗ್ಬೋದನೆ. ಅಲ್ಲೊಂದಿದೆ, ಗಿಣಿ ಪಣಿ ಹಕ್ಕಿ ಪಕ್ಕಿ ತಿನ್ನುತ್ತೆ, ನೋಡುವ. ಅದೇ ನೋಡಿ ಸ್ನೇಹಿತರೆ, ಆ ಥರ ಚೆನ್ನಾಗಿದೆ, ಟೇಸ್ಟ್ ಸೂಪರು. ನೋಡೋಣ ಮತ್ತೆ ಯಾವ್ದಾರು ಸಿಗುತ್ತನಂತ. ಇಲ್ಲೊಂದು ಗಿಡದಲ್ಲಿ ಫುಲ್ ಹಣ್ಣು ಕಾಯಿದೆ, ಸಖತ್ತಾಗಿದೆ ಫುಲ್ಲು. ಇನ್ನೂ ಚಿಕ್ಕ ಚಿಕ್ಕದಾಗಿದೆ, ದೊಡ್ಡದಾದರೆ ಸೂಪರಾಗಿ ಕಾಣಿಸುತ್ತೆ. ಇಲ್ಲಿ ಚೇಪೆಕಾಯಿ ಅಂತಾರೆ, ನಮ್ಮ ಕಡೆ ಪ್ಯಾರ್ಲೆ ಹಣ್ಣು ಅಂತಾರೆ. ಒಂದು ಕಡೆ ಒಂದೊಂದು ನೇಮ. ಇಲ್ಲೊಂದು ಗಿಡದಲ್ಲಿ ಚಿಕ್ಕದಾಗಿ ಒಂದು ಹಣ್ಣಿದೆ. ಏನು ಚೆನ್ನಾಗಿ ಬಿಟ್ಟಿದೆ ಕಾಯಿ. ತೋಟ ಮಾತ್ರ ಇನ್ನೂ ಸ್ವಲ್ಪ ನೀಟಾಗಿ ಇಡಬೇಕು. ಹಂಗೆ ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಮರಗಳಿದ್ದಾವೆ, ಕಾಯಿ ಸಖತ್ತಾಗಿ ಬಿಟ್ಟಿದೆ. ಹಾಗೆ ನೋಡಿ, ಒಂದಂದ್ರೆ ಒಂದು ಹಣ್ಣು, ಅರ್ಧ ಹಣ್ಣು ತಿಂದಾಕ್ಬಿಟ್ಟಿದೆ ಹಕ್ಕಿ. ಹಕ್ಕಿಗಳು ಚೆನ್ನಾಗಿರಲಿ. ನೋಡಿ ನೋಡಿ, ಅರ್ಧಕ್ಕರ್ಧ ಹಣ್ಣು ತಿಂದಾಕ್ಬಿಟ್ಟಿದೆ ಫುಲ್ಲು. ಇಲ್ಲಿ ಬಿಡಿ, ಹಕ್ಕಿಗಳು ಚೆನ್ನಾಗಿದ್ದರೆ ಪರಿಸರ ಚೆನ್ನಾಗಿರುತ್ತೆ. ಓಕೆ ಬಂಧುಗಳೇ, ಬಾಯ್. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. Okay, bye.